Welcome back to my channel. ಇದೇ ಶುಕ್ರವಾರ ಅಷ್ಟಮಿ ತಿಥಿ ಇದೆ. ತುಂಬ ಜನ ಪಂಚಮಿ ಪೂಜೆ ನಾವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಪಂಚಮಿ ತಿಥಿ ತಿಂಗಳಲ್ಲಿ ಎರಡು ಬಾರಿ ಬರುತ್ತೆ. ವಾರಾಹಿ ದೇವಿಗೆ ತುಂಬ ಹತ್ತಿರವಾದ ಶಕ್ತಿಶಾಲಿಯಾದ ಒಂದು ದಿನ. ಅಷ್ಟೇ ವಿಶೇಷವಾಗಿ ಇನ್ನೊಂದು ಯಾವ ದಿನ ಬಂದಿದೆ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಅಷ್ಟಮಿ ತಿಥಿ ಕೂಡ ವಾರಾಹಿ ದೇವಿಗೆ ತುಂಬ ಇಷ್ಟ, ಶಕ್ತಿಶಾಲಿಯಾದ ಒಂದು ದಿನ. ನಮ್ಮ ಅಷ್ಟ ಕಷ್ಟಗಳನ್ನು ಪರಿಹರಿಸುವ ಒಂದು ಶಕ್ತಿದಾಯಕವಾದ ಒಂದು ಪರಿಹಾರನ ಈ ದಿನ ಇಲ್ಲಿ ತಿಳಿಸ್ತಾ ಇದ್ದೀನಿ. ನಾವು ನಿಂಬೆ ಹಣ್ಣುಗಳ ಪರಿಹಾರ ಮಾಡಿಕೊಂಡಾಗ ನಿಮಗೆ ಅದರ ರಿಸಲ್ಟ್ ಗೊತ್ತಿರುತ್ತೆ ತುಂಬ ಜನಕ್ಕೆ. ವಾರಾಹಿ ದೇವಿಗೆ ನಿಂಬೆ ಹಣ್ಣಿನ ಹಾರ ಮಾಡಿ ಹಾಕೋದು ಕೂಡ ತುಂಬ ವಿಶೇಷವಾಗಿರುತ್ತೆ. ಅಷ್ಟು ನಿಂಬೆಹಣ್ಣಿನ ಹಾರ ದೇವಸ್ಥಾನಕ್ಕೆ ಹೋಗಿ ನಾವು ಪೂಜೆ ಮಾಡಿಸ್ಕೊಂಡು ಬರೋದು ಹೋಗೋದು ಇದೆಲ್ಲನೂ ಆಗ್ತಾಯಿಲ್ಲ. ನಾವು ಮನೆಯಲ್ಲೇ ಯಾವ ರೀತಿ ಸರಳ ವಿಧಾನದಲ್ಲೇ ಮಾಡ್ಕೊಳ್ಬಹುದು ಅನ್ನೋದಾದರೆ ತಪ್ಪದೆ ನೀವು ಫೋಟೋ ವಿಗ್ರಹ ಇಲ್ಲ ಅಂದರೂ ತೊಂದರೆ ಏನೂ ಇಲ್ಲ. ನಮಗೆ ಬೇಕಾಗಿರುವುದು ಒಂದೇ ಒಂದು ನಿಂಬೆಹಣ್ಣು. ಅದು ಹಳದಿ ಕಲ್ಲರ್ ಆಗಿರಬೇಕು ಸ್ನೇಹಿತರೆ. ಹಚ್ಚ ಹಸಿರಾಗಿದ್ದರೆ ಅಂದರೆ ಅದು ಕಾಯಾಗಿರುತ್ತೆ, ಅದನ್ನು ನೀವು ಉಪಯೋಗ ಮಾಡಿಕೊಳ್ಬೇಡಿ. ನಾವು ಯಾವುದೇ ಪರಿಹಾರಗಳು ಮಾಡಿಕೊಂಡಾಗೂ ಕೂಡ ನಮಗೆ ಹಳದಿ ಕಲ್ಲರಲ್ಲಿ ಇರಬೇಕು. ಆಗ ಈ ನಿಂಬೆಹಣ್ಣಿನ ಪರಿಹಾರ ಮಾಡಿಕೊಂಡಾಗ ನಾವು ಏನು ಸಂಕಲ್ಪ ಮಾಡ್ಕೊಂಡಿರ್ತೀವಿ ಅದರ ರಿಸಲ್ಟು ನಮಗೆ ಚೆನ್ನಾಗಿ ಕೈಗೂಡುತ್ತೆ ಅಂತ ಹೇಳ್ಬಹುದು. ಅದಕ್ಕೆ ತಪ್ಪದೆ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ನೀವು ಯಾವುದೇ ಸಮಯದಲ್ಲಿ ಮಾಡಿದ್ರೂ ನಮಗೆ ರಿಸಲ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರಬೇಕು ಅನ್ನೋದಾದರೆ ನಿಮಗೆ ವಿಶೇಷವಾದ ಒಂದು ಸಮಯ ಅನ್ನೋದು ಕೂಡ ಇದೆ. ವಾರಾಹಿ ದೇವಿಗೆ ರಾತ್ರಿ ದೇವತೆ ಅಂತ ಕರಿತೀವಿ. ರಾತ್ರಿ ಆಗ್ತಾ ಆಗ್ತಾ ಶಕ್ತಿ ಜಾಸ್ತಿ ಆಗೋದ್ರಿಂದ ನೀವು ರಾತ್ರಿ ಎಂಟು ಗಂಟೆಯ ಮೇಲೆ ಕೂಡ ನಿಮ್ಮ ಮನೆಯಲ್ಲಿ ಮಾಡಿಕೊಳ್ಬಹುದು. ಈ ಒಂದು ಪರಿಹಾರಗಳನ್ನ ಈ ಪರ್ವದಿನಗಳಲ್ಲಿ ಮಾಡಿಕೊಳ್ಳುವಾಗ ನಾನ್ ವೆಜ್ಜು ತಿನ್ನಬೇಡಿ, ತಿಂದಿದ್ರೆ ಮಾಡೋದಕ್ಕೆ ಹೋಗಬೇಡಿ ಅಷ್ಟೇ ಸ್ನೇಹಿತರೆ. ಏಕೆಂದರೆ ನಾವು ತಿಂದುಬಿಟ್ಟಿದ್ದೀವಿ ಅನ್ನೋರಾದರೆ ತಪ್ಪದೇ ಈ ರೀತಿ ಸಂಕಲ್ಪದ ಪೂಜೆಗಳನ್ನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಜನ ಸಂಕಲ್ಪ ಅಂದರೆ ಏನು ಅಂತ ಕೇಳ್ತಾ ಇದ್ದಾರೆ. ನಾವು ಒಂದು ವಿಶೇಷವಾದ ಒಂದು ಕೋರಿಕೆ ಅಥವಾ ಒಂದು ಕೆಲಸ ನಮಗೆ ನಮ್ಮ ಜೀವನದಲ್ಲಿ ಅದು ಜರುಗಬೇಕು ಅಂದರೆ ಒಂದು ಮನೆ ಕಟ್ಟಬೇಕು ಅಥವಾ ಒಂದು ಕೆಲಸ ಸಿಗಬೇಕು, ನಮಗೆ ಒಂದು ಗೌರ್ಮೆಂಟ್ ಕೆಲಸ ಆಗಿರಬೇಕು ಅಥವಾ ಒಂದು ಸಿವಿಲ್ಸ್ ಎಕ್ಸಾಮ್ಸನ್ನು ನಾವು ಅಟೆಂಡ್ ಮಾಡ್ತಾಯಿದ್ದೀವಿ ಅನ್ನೋರಾದರೆ ಈ ರೀತಿ ಕೋರಿಕೆಗಳಿದ್ದರೆ ಆ ಕೋರಿಕೆಗಳು ನಮಗೆ ನೆರವೇರಬೇಕು ಅನ್ನೋದಾದರೆ ನೀವು ತಾಯಿಯಲ್ಲಿ ಕೇಳ್ಕೊಳ್ಳೋದು ಸ್ನೇಹಿತರೆ. ಇಷ್ಟು ದಿನ ನಾನು ಮಾಡ್ತೀನಿ, ಈ ರೀತಿ ಮಾಡ್ತೀನಿ ತಾಯಿ, ನನ್ನ ಮೇಲೆ ದಯೆ ತೋರಿಸಮ್ಮ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಮಾಡಿಕೊಳ್ಳುವುದೇ ಸಂಕಲ್ಪ. ಆ ಸಂಕಲ್ಪ ಮಾಡಿಕೊಂಡಾಗ ನಾವು ಒಂದು ಮೂರು ಅಷ್ಟಮಿ ಮಾಡ್ತೀವಿ ಅಥವಾ ಐದು ಅಷ್ಟಮಿ ಮಾಡ್ತೀವಿ, ಪ್ರತಿನಿತ್ಯ ನಿನ್ನನ್ನು ಆರಾಧನೆ ಮಾಡ್ತೀವಿ. ಈ ಥರ ಕೇಳ್ಕೊಳ್ತಾ ನಿಮ್ಮ ಮನಸ್ಸಿನಲ್ಲಿ ನೀವು ಒಂದು ತಿಂಗಳಲ್ಲಿ ಎರಡು ಬಾರಿ ಕೂಡ ಅಷ್ಟಮಿ ಬರುತ್ತೆ ಸ್ನೇಹಿತರೆ, ಹದಿನೈದು ದಿನಕ್ಕೊಮ್ಮೆ ಬರುತ್ತೆ. ನೀವು ಆರಾಮಾಗಿ ಮಾಡ್ಕೊಳ್ಬಹುದು ಸರಳ ವಿಧಾನದಲ್ಲಿ. ಫೋಟೋ ವಿಗ್ರಹ ಇರಬೇಕು ಅಂತ ಏನೂ ಇಲ್ಲ. ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಒಂದು ಮಣ್ಣಿನ ದೀಪ ಅಥವಾ ಕಾಮಾಕ್ಷಿ ದೀಪ ಇದ್ದರೂ ನೀವು ಸಪ್ರೇಟಾಗಿ ವಾರಾಹಿ ದೇವಿಯ ಹೆಸರನ್ನು ನೆನೆಸ್ಕೊಳ್ತಾ ನೀವು ಹಚ್ಚಬೇಕಾಗುತ್ತೆ. ಹಚ್ಚಿಬಿಟ್ಟು ಆ ನಿಂಬೆ ಹಣ್ಣಿನ ಮೇಲೆ ನೀವು ಈ ಕೆಂಪು ಕಲ್ಲರಲ್ಲಿ ನೀವು ಕುಂಕುಮನ ಏನಾದರೂ ಕಲಸಿ ಮಾಡೋದಾದರೆ ಇಯರ್ ಬಡ್ಸ್ ಇರುತ್ತೆ ಹೊಸದಾಗಿ, ಅದನ್ನು ತಗೊಂಡು ಅದ್ರ ಮೇಲೆ ಬರಿಬಹುದು ಅಥವಾ ನಿಮ್ಮ ಒಂದು ಫಿಂಗರಲ್ಲೇ ಬರಿಬಹುದು, ನಿಮ್ಮ ಬೆರಳಲ್ಲೇ. ಅಂದರೆ ಬೆರಳಲ್ಲಿ ಬರೆದ್ರೆ ತುಂಬ ದೊಡ್ಡದಾಗಿ ಬರುತ್ತೆ, ಅದಕ್ಕೋಸ್ಕರ ಇಯರ್ ಬಡ್ಸು ಅಂತ ಹೇಳಿದ್ದು. ಚಿಕ್ಕದಾಗಿ ನೀವು ಶ್ರೀಂ ಈ ಮಂತ್ರ ನಾವು ಹೇಳ್ಕೊಳ್ಳುವಾಗ ಕೂಡ ತುಂಬ ಶಕ್ತಿ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ನಾನು ಹೇಳಿದ್ದು. ಈ ಮಂತ್ರನ ನೀವು ಅದ್ರ ಮೇಲೆ ಬರೆದುಬಿಟ್ಟು ಸಂಕಲ್ಪ ಮಾಡಿಕೊಂಡು ನೀವು ಎಷ್ಟು ಬಾರಿ ಹೇಳ್ತೀರ ಅಂದರೆ ಒಂಬತ್ತು ಅಥವಾ ಹನ್ನೊಂದು ಅಥವಾ ನಲವತ್ತೆಂಟು ಬಾರಿ ಇಷ್ಟು ಸಾರಿ ಪಠಣೆ ಮಾಡ್ಕೊಳ್ಳಿ. ಆ ಮಾಡಿಬಿಟ್ಟು ಪೂರ್ತಿಯಾಗಿ ದೀಪ ಏನಾದರೂ ಹಚ್ಚಿದರೆ ನೀವು ದೇವ್ರ ಮನೆಯಲ್ಲಿ ಒಂದು ದಿನ ಪೂರ್ತಿ ಇಟ್ಬಿಡಿ. ಅಂದರೆ ರಾತ್ರಿ ಮಾಡಿದರೆ ರಾತ್ರಿ ಪೂರ ಬಿಟ್ಬಿಡಿ. ಮಾರನೇ ದಿನ ಅದನ್ನು ತೆಗೆದುಬಿಟ್ಟು ನೀವು ಕಟ್ ಮಾಡಿಬಿಟ್ಟು ಅದರ ಜ್ಯೂಸನ್ನು ತೆಗೆದುಬಿಡಬೇಕು. ಅಂದರೆ ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಬೇಕು. ಆ ಸಿಪ್ಪೆಗಳನ್ನು ಅಷ್ಟೇ ಸ್ನೇಹಿತರೆ, ಒಂದು ಮಣ್ಣಲ್ಲಿ ಮುಚ್ಚಿಬಿಟ್ಟು ಹಾಕ್ಬೋದು. ಯಾಕಂದರೆ ನೀವು ನಿಮ್ಮ ಕಷ್ಟಗಳು ಹೇಳ್ಕೊಂಡಿರಬಹುದು ಅಥವಾ ನಿಮ್ಮ ಕೋರಿಕೆನೇ ಹೇಳ್ಕೊಂಡಿರಬಹುದು. ಅದು ಬೇರೆಯವರಿಗೆ ಯಾವುದೇ ರೀತಿಯಲ್ಲಿ ಹಾನಿ ಆಗಬಾರ್ದು, ಅದಕ್ಕೋಸ್ಕರ ಈ ರೀತಿ ಹೇಳಿದ್ದು. ಈ ಸುಲಭ ವಿಧಾನವನ್ನು ನೀವು ಫಾಲೋ ಮಾಡಿ ಎಷ್ಟು ಬೇಗ ನಿಮ್ಮ ಕೋರಿಕೆಗಳು ನೆರವೇರುತ್ತೆ ಅನ್ನೋದು ಈ ಇದ್ರ ಮುಖಾಂತರ ನೀವು ತಿಳ್ಕೊಳ್ಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.